ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಸ್ವಾಗತ. Welcome to S V education channel. ಇವತ್ತಿನ ತರಗತಿಯಲ್ಲಿ ನಾವು ಆರನೇ ತರಗತಿ ವಿಜ್ಞಾನ ಅಧ್ಯಾಯ ಎಂಟು ಬೆಳಕು ಛಾಯೆಗಳು ಮತ್ತು ಪ್ರತಿಫಲನಗಳು ಈ ಅಧ್ಯಾಯದಲ್ಲಿ ಬರುವ ಅಭ್ಯಾಸಗಳಲ್ಲಿನ ಪ್ರಶ್ನೆ ಹಾಗೂ ಉತ್ತರಗಳನ್ನು ನೋಡೋಣ. ಹಾಗಾದರೆ ಮೊದಲನೆಯ ಪ್ರಶ್ನೆ, ಅಪಾರದರ್ಶಕ ವಸ್ತುಗಳ ಬಗ್ಗೆ ಅರಿಯಲು ಸಹಾಯ ಮಾಡುವ ಈ ಬಾಕ್ಸ್ಗಳನ್ನು ಪುನರ್ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚಿಸಿ. ಕೆಲವು ಪದಗಳನ್ನು ಕೊಟ್ಟಿದ್ದಾರೆ, ಆ ಪದಗಳನ್ನು ಅರ್ಥಪೂರ್ಣ ವಾಕ್ಯವಾಗಿ ಜೋಡಿಸಬೇಕು. ಅವುಗಳೆಂದರೆ ಉಂಟು, ಛಾಯೆಯನ್ನು, ದರ್ಶಕ, ವಸ್ತುಗಳು, ಅಪಾರ ಮಾಡುತ್ತವೆ. ಉಂಟು ಛಾಯೆಯನ್ನು ದರ್ಶಕ ವಸ್ತುಗಳು ಅಪಾರ ಮಾಡುತ್ತವೆ. ಇದು ಅರ್ಥಪೂರ್ಣವಾದ ವಾಕ್ಯ ಇಲ್ಲ. ಹಾಗಾಗಿ ಅರ್ಥಪೂರ್ಣ ವಾಕ್ಯ ನೋಡೋಣ ಇವಾಗ. ಮೊದಲನೆಯದು ಅಪಾರ, ಎರಡನೆಯದು ದರ್ಶಕ, ಮೂರನೆಯದು ವಸ್ತುಗಳು, ನಾಲ್ಕನೆಯದು ಛಾಯೆಯನ್ನು, ಐದನೆಯದು ಉಂಟು, ಆರನೆಯದು ಮಾಡುತ್ತವೆ. ಹಾಗಾದರೆ ಇವಾಗ ಒಂದು ಅರ್ಥಪೂರ್ಣ ವಾಕ್ಯ ಮಾಡೋಣ. ಅಪಾರದರ್ಶಕ ವಸ್ತುಗಳು ಛಾಯೆಯನ್ನು ಉಂಟು ಮಾಡುತ್ತವೆ. ಅಪಾರದರ್ಶಕ ವಸ್ತುಗಳು ಛಾಯೆಯನ್ನು ಉಂಟು ಮಾಡುತ್ತವೆ. ಇದು ಒಂದು ಅರ್ಥಪೂರ್ಣವಾದ ವಾಕ್ಯವಾಗಿದೆ. ಇವಾಗ ಉತ್ತರ ನೋಡೋಣ. ಉತ್ತರ, ಅಪಾರದರ್ಶಕ ವಸ್ತುಗಳು ಛಾಯೆಯನ್ನು ಉಂಟು ಮಾಡುತ್ತವೆ. ಇವಾಗ ಎರಡನೆಯ ಪ್ರಶ್ನೆ ನೋಡೋಣ. ಈ ಕೆಳಗೆ ನೀಡಿರುವ ವಸ್ತು ಅಥವಾ ಸಾಮಗ್ರಿಗಳನ್ನು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ ಮತ್ತು ಸ್ವಯಂ ಪ್ರಕಾಶ ಅಥವಾ ಸ್ವಯಂ ಪ್ರಕಾಶರಹಿತ ವಸ್ತುಗಳಾಗಿ ವಿಂಗಡಿಸಿ ಬರೆಯಿರಿ. ಇಲ್ಲಿ ಕೆಲವು ವಸ್ತು ಅಥವಾ ಸಾಮಗ್ರಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ ಮತ್ತು ಸ್ವಯಂ ಪ್ರಕಾಶ ವಸ್ತುಗಳಾಗಿವೆ ಎಂದು ನೋಡಬೇಕಾಗುತ್ತದೆ. ಇವಾಗ ಗಾಳಿ, ನೀರು, ಬಂಡೆಯ ಚೂರು, ಅಲ್ಯೂಮಿನಿಯಂ ಹಾಳೆ, ದರ್ಪಣ, ಮರದ ಹಲಗೆ, ಪಾಲಿಥಿನ್ ಹಾಳೆ, ಸಿಡಿ, ಹೊಗೆ, ಸಮತಲ ಗಾಜಿನ ಹಾಳೆ, ಹಿಮ, ಕೆಂಪಗೆ ಕಾದ ಕಬ್ಬಿಣದ ತುಂಡು, ಕೊಡೆ, ಉರಿಯುತ್ತಿರುವ ಪ್ರತಿದೀಪ್ತ ಕೊಳವೆ, ಗೋಡೆ, ಕಾರ್ಬನ್ ಹಾಳೆ, ಗ್ಯಾಸ್ ಬರ್ನರ್ನ ಜ್ವಾಲೆ, ಕಾರ್ಡ್ಬೋರ್ಡ್ ಹಾಳೆ, ಉರಿಯುತ್ತಿರುವ ಟಾರ್ಚ್, ಸೆಲ್ಲೋಫೇನ್ ಹಾಳೆ, ತಂತಿಯ ಬಲೆ, ಸೀಮೆ ಎಣ್ಣೆ ಸ್ಟೋವ್, ಸೂರ್ಯ, ಮಿಣುಕು ಹುಳು, ಚಂದ್ರ. ಈ ಎಲ್ಲ ವಸ್ತುಗಳಲ್ಲಿ ಯಾವುದು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ, ಸ್ವಯಂ ಪ್ರಕಾಶ ವಸ್ತುಗಳಾಗಿವೆ ಎಂದು ನೋಡೋಣ.
ಹಾಗಾದರೆ ಪಾರದರ್ಶಕ ವಸ್ತು ಎಂದರೆ ಯಾವುದಾದರೂ ವಸ್ತುವಿನ ಮೂಲಕ ನಿಮಗೆ ಸ್ಪಷ್ಟವಾಗಿ ನೋಡಲು ಸಾಧ್ಯವಾದರೆ ಅದು ತನ್ನ ಮೂಲಕ ಬೆಳಕನ್ನು ಹರಿಯಲು ಬಿಡುತ್ತದೆ. ಇದನ್ನು ಪಾರದರ್ಶಕ ಎನ್ನುತ್ತೇವೆ. ಅಪಾರದರ್ಶಕ ವಸ್ತು ಎಂದರೆ ಯಾವುದಾದರೂ ವಸ್ತುವಿನ ಮೂಲಕ ನೋಡಲು ಸಾಧ್ಯವೇ ಆಗದಿದ್ದರೆ ಅದು ಅಪಾರದರ್ಶಕ ವಸ್ತು. ಅರೆ ಪಾರದರ್ಶಕ ವಸ್ತು ಎಂದರೆ ತುಂಬ ಸ್ಪಷ್ಟವಾಗಿ ಅಲ್ಲದಿದ್ದರೂ ಕೆಲವು ವಸ್ತುಗಳ ಮೂಲಕ ನಾವು ನೋಡಬಹುದು. ಅಂತಹ ವಸ್ತುಗಳನ್ನು ಅರೆ ಪಾರದರ್ಶಕ ವಸ್ತು ಎನ್ನುತ್ತೇವೆ. ಸ್ವಯಂ ಪ್ರಕಾಶ. ಸ್ವಯಂ ಪ್ರಕಾಶ ವಸ್ತು ಸ್ವಂತ ಬೆಳಕನ್ನು ಹೊಮ್ಮಿಸುವ ಸೂರ್ಯನಂತಹ ವಸ್ತುಗಳನ್ನು ಸ್ವಯಂ ಪ್ರಕಾಶವುಳ್ಳ ವಸ್ತು ಎನ್ನುತ್ತೇವೆ. ಹಾಗಾದರೆ ಇವಾಗ ಪಾರದರ್ಶಕ ವಸ್ತು ನೋಡೋಣ. ಪಾರದರ್ಶಕ ವಸ್ತುಗಳು ಗಾಳಿ, ನೀರು, ಸಮತಲ ಗಾಜಿನ ಹಾಳೆ ಇವೆಲ್ಲವುಗಳು ಕೂಡ ಪಾರದರ್ಶಕ ವಸ್ತುಗಳ ವಸ್ತುಗಳಾಗಿವೆ. ಇವಾಗ ಅಪಾರದರ್ಶಕ ವಸ್ತುಗಳು ಬಂಡೆಯ ಚೂರಿ, ಅಲ್ಯೂಮಿನಿಯಂ ಹಾಳೆ, ಮರದ ಹಲಗೆ, ಸೀಡಿ, ಕೆಂಪಗೆ ಕಾದ ಕಬ್ಬಿಣದ ತುಂಡು, ಕೊಡೆ, ಗೋಡೆ, ಕಾರ್ಬನ್ ಹಾಳೆ, ಕಾರ್ಡ್ಬೋರ್ಡ್ ಇವೆಲ್ಲವೂ ಕೂಡ ಅಪಾರದರ್ಶಕ ವಸ್ತುಗಳಾಗಿವೆ. ಅರೆ ಪಾರದರ್ಶಕ ವಸ್ತುಗಳು ಯಾವುವೆಂದು ನೋಡೋಣ. ಪಾಲಿಥಿನ್ ಹಾಳೆ, ಹೊಗೆ, ಹಿಮ, ಗ್ಯಾಸ್ ಬರ್ನರ್ನ ಜ್ವಾಲೆ, ಸೆಲ್ಲೋಫೇನ್ ಹಾಳೆ, ತಂತಿಯ ಬಲೆ ಇವೆಲ್ಲವೂ ಕೂಡ ಅರೆ ಪಾರದರ್ಶಕ ವಸ್ತುಗಳು. ಸ್ವಯಂ ಪ್ರಕಾಶ. ಸ್ವಯಂ ಪ್ರಕಾಶ ವಸ್ತುಗಳು ಉರಿಯುತ್ತಿರುವ ಪ್ರತಿದೀಪ್ತಿ ಕೊಳವೆ, ಉರಿಯುತ್ತಿರುವ ಟಾರ್ಚ್, ಸೂರ್ಯ, ಮಿಣುಕು ಹುಳು, ಚಂದ್ರ ಇವೆಲ್ಲವೂ ಕೂಡ ಸ್ವಯಂ ಪ್ರಕಾಶ ವಸ್ತುಗಳಾಗಿವೆ. ಇವಾಗ ಮೂರನೆಯ ಪ್ರಶ್ನೆ ನೋಡೋಣ. ಒಂದು ರೀತಿಯಲ್ಲಿ ಹಿಡಿದರೆ ವೃತ್ತಾಕಾರದ ಛಾಯೆ, ಇನ್ನೊಂದು ರೀತಿ ಹಿಡಿದರೆ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುವ ಒಂದು ಆಕೃತಿಯನ್ನು ಸೃಷ್ಟಿಸುವ ಬಗ್ಗೆ ಆಲೋಚಿಸುವಿರಾ? ಅಂದರೆ ಒಂದು ರೀತಿ ಒಂದು ರೀತಿಯಲ್ಲಿ ಹಿಡಿದರೆ ವೃತ್ತಾಕಾರದ ಛಾಯೆ, ಛಾಯೆ ಎಂದರೆ ನೆರಳು. ಒಂದು ರೀತಿ ಹಿಡಿದರೆ ವೃತ್ತಾಕಾರದ ನೆರಳು, ಇನ್ನೊಂದು ರೀತಿ ಹಿಡಿದರೆ ಆಯತಾಕಾರದ ನೆರಳು ಉಂಟು ಮಾಡುತ್ತದೆ. ಆ ಉಂಟು ಮಾಡುವ ಒಂದು ಆಕೃತಿಯನ್ನು ನೀವು ಸೃಷ್ಟಿಸುವ ಬಗ್ಗೆ ನೀವು ಆಲೋಚಿಸುವಿರಾ ಎಂದು ಕೇಳಿದ್ದಾರೆ. ಉತ್ತರ ನೋಡೋಣ ಇವಾಗ. ಸೂರ್ಯನ ಬೆಳಕಿನಲ್ಲಿ ಸಿಲಿಂಡರ್ ಅನ್ನು ಹಿಡಿದಾಗ ಸೂರ್ಯನಿಗೆ ಸಂಬಂಧಿಸಿದ ಅದರ ದೃಷ್ಟಿಕೋನವನ್ನು ಅವಲಂಬಿಸಿ ವೃತ್ತಾಕಾರದ ನೆರಳು ಅಥವಾ ಆಯತಾಕಾರದ ನೆರಳು ಪಡೆಯಬಹುದು. ಅಂದರೆ ಸೂರ್ಯನ ಬೆಳಕಿನಲ್ಲಿ ಒಂದು ಸಿಲಿಂಡರ್ ಅನ್ನು ಹಿಡಿದಾಗ ಆ ಸಿಲಿಂಡರ್ ಮೇಲೆ ಬೀಳುವ ಸೂರ್ಯನ ಕಿರಣಗಳ ಮೂಲಕ ನಾವು ಆ ದೃಷ್ಟಿಕೋನವನ್ನು ಅವಲಂಬಿಸಿ ವೃತ್ತಾಕಾರದ ಅಥವಾ ಆಯತಾಕಾರದ ನೆರಳು ಪಡೆಯಬಹುದು ಎಂದು ಹೇಳಿದ್ದಾರೆ.
ಅಂದರೆ ಸಿಲಿಂಡರ್ ಮೇಲ್ಭಾಗವು ಸೂರ್ಯನನ್ನು ಎದುರಿಸಿದಾಗ ನಂತರ ವೃತ್ತಾಕಾರದ ನೆರಳು ರೂಪುಗೊಳ್ಳುತ್ತದೆ. ಮತ್ತೊಂದೆಡೆ ಸಿಲಿಂಡರ್ನ ಬದಿಯು ಸೂರ್ಯನನ್ನು ಎದುರಿಸಿದಾಗ ನಂತರ ಆಯತಾಕಾರದ ನೆರಳು ರೂಪುಗೊಳ್ಳುತ್ತದೆ. ಸಿಲಿಂಡರ್ ಮೇಲೆ ಮೇಲ್ಭಾಗದ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ವೃತ್ತಾಕಾರದ ನೆರಳು ರೂಪುಗೊಳ್ಳುತ್ತದೆ. ಸಿಲಿಂಡರ್ನ ಬದಿಯು ನೆರಳು ಬಿದ್ದಾಗ ಸು ಸಿಲಿಂಡರ್ನ ಬದಿಯು ಸೂರ್ಯನನ್ನು ಎದುರಿಸಿದಾಗ ನಂತರ ಆಯತಾಕಾರದ ನೆರಳು ರೂಪುಗೊಳ್ಳುತ್ತದೆ. ಇವಾಗ ನಾಲ್ಕನೇ ಪ್ರಶ್ನೆ ನೋಡೋಣ. ಒಂದು ಸಂಪೂರ್ಣ ಕತ್ತಲಾದ ಕೊಠಡಿಯಲ್ಲಿ ನಿಮ್ಮ ಎದುರಿಗೆ ದರ್ಪಣವನ್ನು ಹಿಡಿದುಕೊಂಡರೆ ದರ್ಪಣದಲ್ಲಿ ನಿಮ್ಮ ಪ್ರತಿಬಿಂಬವು ಕಾಣುವುದೇ? ಉತ್ತರ, ಕಾಣುವುದಿಲ್ಲ. ನಮ್ಮ ಪ್ರತಿಬಿಂಬವನ್ನು ಕನ್ನಡಿಯಲ್ಲಿ ನೋಡಲು ನಮಗೆ ಸಾಧ್ಯವಾಗುವುದಿಲ್ಲ. ಕನ್ನಡಿಯಿಂದ ಬೆಳಕು ಪ್ರತಿಫಲಿಸಿದಾಗ ವಸ್ತುವಿನ ಚಿತ್ರವು ರೂಪುಗೊಳ್ಳುತ್ತದೆ. ಕೊನೆಯಲ್ಲಿ ಬೆಳಕಿನ ಮೂಲವಿಲ್ಲದ ಕಾರಣ ಯಾವುದೇ ಚಿತ್ರವು ರೂಪುಗೊಳ್ಳುವುದಿಲ್ಲ. ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ಕಾಣಬೇಕಾದರೆ ಬೆಳಕು ತುಂಬ ಮುಖ್ಯವಾಗಿದೆ. ಧನ್ಯವಾದಗಳು.